ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಮೋದಿಯವರ ನಾಯಕತ್ವದಲ್ಲಿ BJP ಸರ್ಕಾರದ 11 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಿಕಸಿತ ಭಾರತದ ಅಮೃತ ಕಾಲ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗಿಡದ ನಿರಂತರ ಪೋಷಣೆ ಮಾಡುವುದು ಮುಖ್ಯ. ತಾಲೂಕು ಮಂಡಲ ಬಿಜೆಪಿ ಅಧ್ಯಕ್ಷ ಅಂಬರೀಷ ಗೌಡ. ಮೋದಿಯವರ ನಾಯಕತ್ವದಲ್ಲಿ BJP ಸರ್ಕಾರದ 11 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಿಕಸಿತ ಭಾರತದ ಅಮೃತ ಕಾಲ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಮಂಡಲ ವತಿಯಿಂದ ವಿಕಸಿತ ಭಾರತದ ಅಮೃತ ಕಾಲ ಸೇವೆ ಸುಶಾಸನ ಬಡವರ ಕಲ್ಯಾಣದ ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ BJP ಸರ್ಕಾರದ 11 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಿಕಸಿತ ಭಾರತದ ಅಮೃತ ಕಾಲ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮತ್ತು ತಾಲೂಕು ಮಂಡಲ ಅಧ್ಯಕ್ಷ ಎನ್ಎಲ್ ಅಂಬರೀಷ ಗೌಡರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮಾತನಾಡಿ, ಪ್ರಧಾನಿಯವರ 11 ವರ್ಷದ ನಾಯಕತ್ವದ ಆಡಳಿತವನ್ನ ಪ್ರತಿಯೊಬ್ಬರಿಗೂ ತಿಳಿಸುವ ಉದ್ದೇಶದೊಂದಿಗೆ ವಿಕಸಿತ ಭಾರತದ ಅಮೃತ ಕಾಲದ ಸಾಪ್ತಾಹಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದು, ಪ್ರತಿ ಬೂತ್ ಮಟ್ಟದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕು ಹಾಗೂ ತಾಯಿಯಂದಿರ ಹೆಸರಲ್ಲಿ ಗಿಡ ನೆಡುವ ಕಾರ್ಯಕ್ರಮವೆಂದು ಪರಿಸರ ದಿನಾಚರಣೆ ಪ್ರಚಾರಕ್ಕೆ ಸೀಮಿತವಾಗಿ ಗಿಡ ನೆಟ್ಟು ಸುಮ್ಮನೆ ಬಿಡೋದಲ್ಲ, ತಾಲೂಕಿನ 200ಕ್ಕೂ ಹೆಚ್ಚು ಬೂತ್ಗಳಲ್ಲಿ ಒಂದು ಗಿಡದಂತೆ ನಿರಂತರವಾಗಿ ಪೋಷಣೆ ಮಾಡುವುದು ಮುಖ್ಯ ಕೆಲಸವಾಗಬೇಕು ಅಂತ ಹೇಳಿ ತಿಳಿಸಿದ್ರು. ತಾಲೂಕು ಮಂಡಲ ಅಧ್ಯಕ್ಷ ಎನ್ಎಲ್ ಅಂಬರೀಷ ಗೌಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನ ಪ್ರಶ್ನಿಸಿದವರಿಗೆ ಬಿಜೆಪಿ ಕೇಂದ್ರ ಸರ್ಕಾರದ ಸಾಧನೆಯನ್ನ ತಿಳಿಸುವ ಪ್ರಯತ್ನದ ಅಂಗವಾಗಿ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ಯೋಗ ದಿನ, ತಾಯಿಯ ಹೆಸರಲ್ಲಿ ಗಿಡ ನೆಡಬೇಕು, ವಿಶ್ವ ಪರಿಸರ ದಿನ, ಇಂದಿರಾ ತುರ್ತು ಪರಿಸ್ಥಿತಿಯಲ್ಲಿ ಸೇರಿದಂತೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಲಿದಾನ ದಿವಸ, ತುರ್ತು ಪರಿಸ್ಥಿತಿ ಜಿಲ್ಲಾ ಮಟ್ಟದಲ್ಲಿ ವಿಚಾರಣಾ ಸಂಕಿರಣ ಹಾಗೂ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಡಿದ ಮಹನೀಯರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿ ಚಂದ್ರಣ್ಣ, ಮುಖಂಡರಾದ ಓಬದೇವನಹಳ್ಳಿ ಮುನಿಯಪ್ಪ, ದೇಸು ನಾಗರಾಜ್, ರಾಮಕೃಷ್ಣ ಹೆಗಡೆ, ಭಗವಾನ್ ಬೂದಿಗೆರೆ ಪ್ರಭು, ಕುಂದಾಣ ಹೋಬಳಿ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್, ಸುನಿಲ್, ವಿಜಯ ರಾಘವೇಂದ್ರ, ಪುನೀತಾ, ಪ್ರೇಮ ಸೇರಿದಂತೆ ಕಾರ್ಯಕ್ರಮದ ಮಂಡಲ ಸಂಚಾಲಕರು, ಸಹ ಸಂಚಾಲಕರು, ಎಲ್ಲ ಮೋರ್ಚಾಗಳ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಮಂಡಲ ವತಿಯಿಂದ ವಿಕಸಿತ ಭಾರತದ ಅಮೃತ ಕಾಲ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮತ್ತು ತಾಲೂಕು ಮಂಡಲ ಅಧ್ಯಕ್ಷ ಎನ್ಎಲ್ ಅಂಬರೀಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ರಾಜಪ್ಪನವ್ರನ್ನ ಏನು ಭಾಷಣ ಅದೇ ಅವ್ರ ಬಗ್ಗೆ ಪ್ರತಿಯೊಂದಕ್ಕೂ ಏನು ಐದೇ ಜನ ಇರ್ತೀವಿ, ಒಬ್ಬ ಮಹಿಳೆಯರು ಅದಕ್ಕೊಬ್ಬೊಬ್ಬರು ಜಾಯಿನ್ ಮಾಡಬೇಕು. ಅದನ್ನ ನನಗೆ ತಗೊಂಡು.
ಇದು ಜಿಲ್ಲಾ ಮಟ್ಟದಲ್ಲಿ ಸಂಕೀರ್ಣ ಆಗಿದೆ. ಯಾವುದು ಈಗ ಆಲ್ರೆಡಿ ಅದನ್ನೇ ಅದನ್ನ ಹಾಕಿದ್ರಿ ಹನುಮಂತ ಮಾತಾಡಿ.
ಹನುಮಂತರಾಯರು ಅಮ್ಮ ಅಯ್ಯಮ್ಮನು ಯಾರು ನೆಲಮಂಗಲ ಅಯ್ಯಮ್ಮ ಹೆಸರೇನು? ಅಯ್ಯಮ್ಮನ ಹೆಸರು ರಾಜಮ್ಮನವರು.
ರಾಜಮ್ಮನವರು.
ನಾವು ಹೇಳಿದ್ದೀವಿ, ಜಿಲ್ಲೆಯಲ್ಲಿ ಎಲ್ಲಾದ್ರೂ ಬರ್ತೀವಿ ಅಂತ ಹೇಳಿ. ಆ ವಾರದಲ್ಲಿ
ಇದು ಯಶಸ್ವಿಯಾಗಿ ಕಾರ್ಯಕ್ರಮ ಆಗಬೇಕು. ಅದಕ್ಕೆಲ್ಲ ನಾವೆಲ್ಲ ಕೈ ಜೋಡಿಸಿದ್ರನ್ನ ನಿರಂತರವಾಗಿ ಮಾಡಬೇಕು. ಈಗ ಪಟ್ಟಿ ಬಡಿ ಬಡಿ ಇವಾಗ.
ಸಾವಿರಾರು ಯುವಕರು ಈ ಭಾರತದ ದೇಶ ನರೇಂದ್ರ ಮೋದಿಯವರ ನಾಯಕತ್ವ ನೋಡಿ ಎಲ್ಲ ಯುವಕರು, ನೂರಾರು ಯುವಕರು ಇವತ್ತು ಪಾರ್ಟಿಗೆ ಸಾವಿರಾರು ಯುವಕರು ಸೇರ್ತಾ ಇದ್ದಾರೆ. ಅಂದ್ರೆ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದೇ ನಿಲ್ತೈತೆ. ಭಾರತೀಯ ಜನತಾ ಪಾರ್ಟಿ ಉಳಿದ್ರೆ ದೇಶ ಉಳಿತೈತೆ, ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಂತ ಎಲ್ಲ ನಾಗರಿಕರಿಗೆ ಗೊತ್ತಾಗಿದೆ. ಹಾಗಾಗಿ ಅವ್ರನ್ನೆಲ್ಲ ನಾವೆಲ್ಲ ಜೋಡಿಸೋಂತ ಕೆಲಸ ಮಾಡ್ಕೊಬೇಕು, ಅವ್ರನ್ನೆಲ್ಲ ಸಂಪರ್ಕ ಮಾಡೋಂಥ ಕೆಲಸ ಮಾಡಬೇಕು. ಬೂತಲ್ಲಿ ನಾವೆಲ್ಲ ಗಟ್ಟಿ ಆಗಬೇಕು. ಹಾಗಾಗಿ ಬೂತ್ ಗಟ್ಟಿ ಆದ್ರೆ ನಾವೆಲ್ಲ ಗಟ್ಟಿ ಆಗ್ತೀರಂತ ಮತ್ತೊಂದ್ಸರಿ ಹೇಳ್ತಾ, ನಮಗೇನು ಕಾರ್ಯಕ್ರಮಗಳು ಬಂದಿದೆ, ಇವತ್ತು ನಾವು ಮಂಡಲ ಪ್ರಮುಖರ ಸಭೆ ಮಾಡಬೇಕಾಗಿತ್ತು. ಇವತ್ತು 14ನೇ ತಾರೀಕು ಸಭೆ ಮಾಡಿದ್ದೀವಿ. ಹಾಗಾಗಿ ಎಲ್ಲ ಶಕ್ತಿ ಕೇಂದ್ರಗಳಲ್ಲಿ ಕೂಡ ನಾವು 15ನೇ ತಾರೀಕು ನಾಳೆಯಿಂದ 17ನೇ ತಾರೀಕು ಒಳಗಡೆ ನಾವು ಎಲ್ಲ 5 ಮಹಾಶಕ್ತಿ ಕೇಂದ್ರಗಳಲ್ಲಿ ನಾವು ಸಭೆ ಮಾಡಬೇಕು. ದಯವಿಟ್ಟು ಆವಾವ ಹೋಬಳಿಯ ಮುಖಂಡರು ಈಗಾಗಲೇ ಏನ್ ಕೂತಿದ್ದೀರಾ, ಅವ್ರು ಯಾವಾಗ ಸಭೆ ನಿಗದಿತ ಮಾಡ್ತೀರಾ ಅಂತ ಹೇಳಿದ್ರೆ, ನಾವು ವೇದಿಕೆಯಲ್ಲಿ ಇರುವಂತ ಚಂದ್ರಣ್ಣವರು ಮತ್ತೆ ಏನು ಯೋಗ ಡೇ ಇದೆ, ಇದನ್ನ ಯೋಗ ಡೇ ಅನ್ನೋದನ್ನ ಯೋಗ ಮಾಡಿದ್ರೆ ಬಹಳ ಒಳ್ಳೇದಂತೇಳಿ ಇಡೀ ಪ್ರಪಂಚಕ್ಕೆ ಯಾವ್ದಾದ್ರು ದೇಶ ತೋರ್ಸ್ಕೊಟ್ಟಿದ್ದಾರೆ ಅಂದ್ರೆ ಅದು ಭಾರತ, ನರೇಂದ್ರ ಮೋದಿ ಅವರು. ಇಂದಿನ ತನಕವರೆಗೂ ಈ ಭಾರತದ ಉಳಿವಿಗಾಗಿ, ಈ ದೇಶದ ರಕ್ಷಣೆಗಾಗಿ ಹಗಲಿರುಳು ಎಲ್ಲ ಶ್ರಮಿಸಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರದಿಂದ ರಾಜ್ಯಕ್ಕೆ, ರಾಜ್ಯದಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ಮಂಡಲಕ್ಕೆ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಪ್ರೋಟೋಕಾಲ್ ಇದೆ ಆ ಥರ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನ ನೀಡಿರೋದು ತಮಗೆಲ್ಲ ಮಾಹಿತಿ ಬಂದಿದೆ. ನಾವೇನು ಮಾಡಬೇಕು ಮಂಡಲಕ್ಕೆ ಬಂದ ಮೇಲೆ ಅಂತ ಹೇಳಿದ್ರೆ, ಶಕ್ತಿ ಕೇಂದ್ರಗಳು, 2 ಟೌನು ಮತ್ತೆ ಬೂತು, ಮುಖ್ಯವಾಗಿ ವಾಜಪೇಯಿಯವರಿಂದ ಹಿಡಿದು ಸಂಘ ಸಂಸ್ಥೆಗಳಿಂದ ಹಿಡಿದು ಎಲ್ಲರೂ ಏನು ಹೇಳೋದಂದ್ರೆ, ನಾವು ಬೂತ್ ಗೆದ್ರೆ ದೇಶ ಗೆಲ್ಬೋದು, ರಾಜ್ಯ ಗೆಲ್ಬೋದು, ಇಡೀ ತಾಲೂಕು ಗೆಲ್ಬೋದು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ನಾವು ಮೇಲೆಯಿಂದ ರಾಷ್ಟ್ರದಿಂದ ಹೆಂಗೆ ಎಲ್ಲ ಕಾರ್ಯಕ್ರಮಗಳು ಬರ್ತಾ ಇದೆ, ಅದು ಎಲ್ಲಿ ನಿಂತ್ಕೊಬೇಕು, ಎಲ್ಲಿ ಅದು ಯಶಸ್ವಿ ಆಗ್ತಿದೆ ಅಂದ್ರೆ ಬೂತಲ್ಲಿ ಯಶಸ್ವಿ ಆಗ್ತಿದೆ. ಹಾಗಾಗಿ ಬಂಧುಗಳೇ, ತಮ್ಮೆಲ್ಲರೂ ಮುಖೇನ ನಾನೊಂದು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳೋದೇನೆಂದ್ರೆ, ನಾವೆಲ್ಲರೂ ಬೂತ್ ಸಮಿತಿ ಮಾಡಿ ಬೂತಲ್ಲಿ ಕಟ್ಟಿಯಬೇಕು. ನಾವೇನು 12 ಜನದ ಒಂದು ಪ್ರೋಟೋಕಾಲ್ ಕಳಿಸಿದರೆ ಸೆಂಟ್ರಲ್ ಇಂದ ಬಂದಿರೋದು, ಆ ಒಂದನ್ನ ತುಂಬಿ ಆ 12 ಜನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೂತ ಮುಖ್ಯಸ್ಥರಾಗಿ, ಮುಖಬಿಂಬವಾಗಿ ಭಾರತೀಯ ಜನತಾ ಪಾರ್ಟಿಯ ಓಲಂತದಾಗಿ ಅವ್ರು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಭಾರತೀಯ ಜನತಾ ಪಾರ್ಟಿ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ, ಸಂಶಯ ಬೇಡ. ಈಗ ಮಾತಾಡ್ತಾ ಎಲ್ಲ ಹಿರೀಕರು ಹೇಳ್ತಾ ಇದ್ರಿ ಯುವಕರಂತ. ಇವತ್ತು ಗೊತ್ತಿರಲಿ, ನಾವು ಅಧಿಕಾರದಲ್ಲಿಲ್ಲ. ಎಲ್ಲ ಉಳಿಬೇಕಂದ್ರೆ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಒಳ್ಳೆ ವಾತಾವರಣ ಬೇಕಂದ್ರೆ, ಗಿಡ ಮರ ಚೆನ್ನಾಗಿದ್ರೆ ಮಳೆ ಚೆನ್ನಾಗಾಗ್ತದೆ, ಸುಭಿಕ್ಷವಾಗಿ ಆಗ್ತದೆ ಅಂತೇಳಿ ಏನು ದೂರ ಆಲೋಚನೆ ಇಟ್ಕೊಂಡು ಇವತ್ತು ನಾವು ಕೂಡ ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕಾದ್ರೆ ಅದು ಗಿಡ ಮರ ಇದ್ರೆ ಮಾತ್ರ ಮುಂದಿನ ಪೀಳಿಗೆ ಉಳಿತದೆ ಅಂತ ಹೇಳಿ, ಹಾಗೆ ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಬಲಿದಾನ ದಿನ ಆಗಿತ್ತು. ಅವತ್ತು ಕೂಡ ಈ ದೇಶಕ್ಕಾಗಿ ಒಳಿತು ಮಾಡಿದಂಥ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಈ ಭಾರತೀಯ ಜನತಾ ಪಾರ್ಟಿನ ಹುಟ್ಟಾಕಿ ಇಲ್ಲಿವರೆಗೂ ತಗೊಂಬಂದು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಗಟ್ಟಿವಾದಂಥ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ರು. ಅವರ ಏನು ಬಲಿದಾನ ಆಯಿತು, ಅವತ್ತಿಂದ ಅವರ ಹುಟ್ಟುಹಬ್ಬದ ದಿನವರೆಗೂ 6ನೇ ತಾರೀಕು ಜುಲೈ ಅಲ್ಲಿವರೆಗೂ ಕೂಡ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ಬೇಕಂತೇಳಿ ಇವತ್ತು ಬಹಳ ಅದಕ್ಕೂ ಒಂದು ಕಮಿಟಿ ಮಾಡಿ ಇವತ್ತು ಮಾಡಿದ್ದೀರಿ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಉತ್ಸುಕರಾಗಿ ಇವತ್ತು ಏನು ಆ ಕೆಲಸ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ತುರ್ತು ಪರಿಸ್ಥಿತಿನ ಏರಿದಂಥ ಕಾಂಗ್ರೆಸ್ ಅವತ್ತು ನೋವು ತಿಂದಂಥವ್ರನ್ನ, ಅವತ್ತು ಬಲಿದಾನ ಆದಂಥವ್ರನ್ನ, ಅವತ್ತು ಜೈಲುಗಟ್ಟದವ್ರನ್ನ, ಅವತ್ತು ಯಾರೆಲ್ಲ ಹೋರಾಟ ಮಾಡಿ ಜೈಲು ಸೇರಿದ್ರು ಅವ್ರನ್ನೆಲ್ಲ ಗುರುತಿಸಿ, ಅವ್ರನ್ನ ಹೋಗಿ ಮಾತಾಡಿಸಿ, ಅವ್ರಿಗೊಂದು ಸನ್ಮಾನ ಹೇಳಿ, ಅವ್ರಿಗೂ ಒಂದು ನಾವಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆಲಿ ಇದ್ದೀವಿ ಅಂತ ಹೇಳಿ ಇಡೀ ತಾಲೂಕು ಹೋಬಳಿ ವೈಸು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡಿ ಅವ್ರನ್ನೂ ಕೂಡ ನಾವಿದ್ದೀವಿ ಅಂತ ಭಾರತೀಯ ಜನತಾ ಪಾರ್ಟಿ ಪರವಾಗಿ ದೇವನಹಳ್ಳಿ ಮಂಡಲದಿಂದ ಹೋಗಿ ಹೇಳುವಂಥ ಕೆಲಸ, ಇಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಇವತ್ತು ಪೂರ್ವಭಾವಿ ಸಭೆ ತಗೊಂಡಿದ್ದಂಥದ್ದು ಇವತ್ತು ಯಶಸ್ವಿಯಾಗಿ ಮಾಡಿದ್ದೀರಿ. ಹಾಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಬಂದು ಈ ಒಂದು ಸಭೆಗೆ ಯಶಸ್ವಿ ಮಾಡಿದ್ದಕ್ಕೆ ಅವರು ಕೂಡ ಧನ್ಯವಾದ ತಮ್ಮ ಮುಖೇನ ಕೇಳ್ಕೊಂತ, ಹಾಗೂ ಕೂಡ ನೀವು ಇಡೀ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ವಿಚಾರಗಳನ್ನ ಎಲ್ಲ ಯಾವತ್ತೂ ಎಲ್ಲ ಮಾಧ್ಯಮಗಳಲ್ಲಿ ನೀವು ಆಗ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಕೂಡ ತಿಳಿಸ್ತಾ ಇದ್ದೀನಿ.
ಸರ್, ಮಾನ್ಯ
ಹಿಂದೆ ತಾವು ಕೂಡ ನೋಡಿದ್ವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಕೂಡ ಇದನ್ನ ಮಾಡಬಾರ್ದು ಅಂತ ಹೇಳಿ ಒಂದು ಹೋರಾಟ ಮಾಡಿದ್ವಿ. ನಮ್ಮ ತಾಲೂಕಲ್ಲಿ ಕೂಡ, ವಿಜಯಪುರದಲ್ಲೂ ಕೂಡ ಜನೌಷಧಿ ಕೇಂದ್ರ ಮುಂದೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿಸಿ ನಾವು ಒಂದು ಹೋರಾಟ ಕೂಡ ಇದ್ರ ಬಗ್ಗೆ ಮಾಡಿದ್ವಿ. ನಾವು ಹೇಳೋದಿಷ್ಟೇ, ಬಿಲೋ BPL ಏನು BPL ಕಾರ್ಡ್ನ ತಗೊಂತ ಇದ್ದಂಥವ್ರನ್ನ, ಜನರಿಕ್ ಔಷಧಿ ಏನು ತಗೊಂತ ಇದ್ರು ಅವರು ಬಹಳಷ್ಟು ಸಾವಿರಾರು ಜನ, ಯಾವುದೇ ಪಕ್ಷ ಜಾತಿ ಭೇದ ಇಲ್ಲ, ಎಲ್ಲರೂ ಕೂಡ ನರೇಂದ್ರ ಮೋದಿಯವರ ಆ ಏನು ಒಂದು 10 ರೂಪಾಯಿ 15 ರೂಪಾಯಿ, ನಾನು ಹೇಳೋದು ಸಾಮಾನ್ಯವಾಗಿ ಆ ಥರ ಇದ್ದಿದ್ದನ್ನ 2 ರೂಪಾಯಿ ಕೊಡ್ತಾ ಇದ್ರು. ಅದು ಎಲ್ಲ ಔಷಧಿ ಕೇಂದ್ರಗಳಲ್ಲಿ ಸಿಗ್ತಾ ಇತ್ತು. ಮನ್ರೆ ನಿಮ್ಗೆ ಗೊತ್ತಿರಲಿ ಬಂಧುಗಳೇ, ನೀವು ಮಾಧ್ಯಮದರಿದ್ದೀರಿ, ಇವತ್ತು ಒಂದು ಬ್ಯಾಂಡೇಜ್ ಬೇಕಾದರೂ ಕೂಡ ಇವತ್ತು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಸಿಗ್ತಾ ಇಲ್ಲ. ತಾವು ಹೋಗಿ ಖುದ್ದು ನೋಡ್ಬೋದು, ಖುದ್ದು ನೋಡ್ಬೋದು. ಯಾವುದೇ ಜನರಿಗೆ ಬೇಕಾಗಿದ್ದ ಸಾಮಾನ್ಯ ಜನರು ಹೋಗಿ ಇವತ್ತು ಚಿಕಿತ್ಸೆ ಪಡ್ಕೊಂಡಂತ ಯಾವುದೇ ಸೌಕರ್ಯ ಸಾಮಗ್ರಿಗಳು ಯಾವುದೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಲ್ಲ. ತಾವು ಖುದ್ದು ಬೇಕಾದರೆ ಪರಿಶೀಲನೆ ಮಾಡ್ಬೋದು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.